ಅಣ್ಣ ನಮಸ್ತೆ.
ನಮಸ್ತೆ.
ಅಣ್ಣ, ನಿಮ್ಮ ಹೆಸರು?
ನೇಮಣ್ಣ ನಿಂಗಪ್ಪ ಮುಗ್ನವ್ರು.
ಅಣ್ಣ, ಯಾವ ಊರು ಅಣ್ಣ?
ನಮ್ಮದು ಮೈಸೂರಿದ್ರಿ.
ಅಣ್ಣ, ಇದ ನಿಮ್ದೇನಾ ಅಣ್ಣ ಇದು?
ಹಾ, ನಮ್ದ ರೀ.
ಅಣ್ಣ, ಎಷ್ಟು ವರ್ಷದಿಂದ ನೀವು ಅಗ್ರಿಕಲ್ಚರ್ ಮಾಡಕತ್ತೀರಿ?
ನಾವು ಹುಟ್ಟಾರಿ.
ಪುಟ್ಟನ ಅಗ್ರಿಕಲ್ಚರ್ ಮಾಡತ್ರಿ?
ಹಾ, ಈಗ ನಾವು ಇದಿಲ್ರಿ, ಎಜುಕೇಶನ್ ಇಲ್ರಿ ನಾವು.
ಹೌದಾ ಅಣ್ಣ?
ಒಟ್ಟ 3 ವರ್ಷ ರೀ.
ಓಕೆ ಓಕೆ ಅಣ್ಣ, ಏನೇನ್ ಮಾಡ್ತೀರಿ ಊರಲ್ಲಿ ತಾವ?
ಇವ್ರ ದನ ಮೇಯ್ಸ್ಕೊಳ್ಳೋದ್ರಿ, ಹಾಲ ಹಾಕೋದು.
ಎಷ್ಟು ಅದಾವ ದನ ನಿಮ್ಮ?
ನಮ್ಮ ಒಂದ್ ಮನ್ಯಾಗ ಒಂದ್ ಮೂರ್ನಾಲ್ಕು ಅದಾವ್ರಲ್ಲ.
ಹೌದಾ ಅಣ್ಣ?
ಹಾ ಹಾ, ಎಲ್ಲ ಪ್ಯೂರ್.
ಎಲ್ಲ ಮುರ್ರಾನ ಇದಾವ? ಎಲ್ಲ ಪ್ಯೂರ್ ಮುರ್ರಾ.
ಹಾ, ಒಂದ ಜವಾರಿ ಐತಿ.
ಅಣ್ಣ, ಒಂದ ಮುರ್ರಾ ಎಮ್ ಎಷ್ಟು ಲೀಟರ್ ಹಾಲು ಹಿಂಡ್ತೈತೆ ಒಂದ್ ದಿವ್ಸಕ್ಕೆ?
ಒಂದ್ ದಿವ್ಸಕ್ಕೆ ಎರಡು ಹೊತ್ತು ಕೂಡಿ 20ರ ತನಕ ಹಿಂಡ್ತೈತ್ರಿ, 15 ಹಿಡ್ಕೊಂಡು 20ರ ತನಕ.
ಅಂದ್ರೆ ಅದು ಮೂರು ಅದ ನಿಮ್ಮ ಮುರ್ರಾ?
ಹಾ, ಮೂರ್ದವ್ರಿ.
ಅಣ್ಣ, ತಿಂಗಳಿಗೆ ನಿಮ್ದು ಆದಾಯ ಏನಿರ್ಬೋದು ಅಣ್ಣ ಮೂರ್ ಮುರ್ರಾದಿಂದ?
ಅದೇನ್ ನೋಡ್ರಿ, ಖರ್ಚು ತೆಗದ್ರ ಏನೈತಿ ನೋಡ್ರಿ, ಬಾಳ ಉಳಿಯಂಗಿಲ್ಲ.
ಹಾ ಹಾ
ಸಣ್ಣದ ವಾರ 10,000 ರೂಪಾಯಿ ಬಿಲ್ ಹಾಕವ್ರಿ ಹಾಲಿನ ರೇಟ್.
ಹಾ ಹಾ ಹಾ.
ಅದ್ರಾಗ ಅರ್ಧ ಹೊಕ್ಕವ್ರಿ, ಅರ್ಧ ಉಳಿತೈತ್ರಿ.
ಓಕೆ ಓಕೆ, ಅಂದ್ರೆ 5,000 ಒಳಗೆ 20,000 ರೂಪಾಯಿ ಉಳಿತೈತೆ ಅಂತ ಹೇಳತ್ತೀರ.
ಹಾ.